ದಯವಿಟ್ಟು ಇವತ್ತು ರಾಮನವಮಿ ಹಬ್ಬ ಅಲ್ವಾ? ಈಗ ಯಾರ ಪರಮ ಪರಮಾತ್ಮ ನೋಡಿಲ್ಲ, ನೋಡಿದ್ರೆ ಯಾರ ಗಿತ್ತಂತೆ ಹಂಗಿತ್ತಂತೆ ಅಂತ ಪುಣ್ಯಂತ್ರೆ ಹೆಂಗೆ ಅಂದ್ರೆ ರಾಮನವಮಿ ಹಬ್ಬ ಮಾಡಕ್ಕಾರ ಅದೃಷ್ಟ ಸಿಕ್ಕಿದ್ದೆ, ಅದಕ್ಕಾರ ಖುಷಿ ಪಡೋಣ ಅಲ್ವಾ? ಈಗ ನಾವು ಯಾರು ರಾಮದೇವ್ರು ನೋಡಿಲ್ಲ, ಹಂಗಿತ್ತ ಕೂತ್ಕೋಬಾರಪ್ಪ, ನೀನು ಪೇಷಂಟ್ ಯಾರು ಕೂತ್ಕೊಳ್ಳಯ್ಯ. ನೀವೆಲ್ಲ ಏನು ಗೊತ್ತ, ಯಾಕೆ ಗೊತ್ತಾ ಬೇಜಾರಾಗುತ್ತೆ? ನಾವು ಲೈವಲ್ಲಿ ಹೇಳ ಯಾಕೆ ಬೇಜಾರಾದೀವಿ ಅಂದರೆ ಬಂದರೆಲ್ಲ ಕೇಳೋದು ಪ್ರಶ್ನೆ ಒಂದೇ, ಕೈ ಇಲ್ಲ ಕಾಲಿಲ್ಲ ಏನೋ ನಿಮಗೆ ಕಷ್ಟ ಇರುತ್ತೆ, ಯಾರ ಬರಲಿ ಏನಕ್ಕೆ ಬೇಜಾರಾಗುತ್ತೆ ಅಂದರೆ ಒಂದು ನಿಮಿಷ ಕಾಯಲ್ಲ. ಅವನು ಹ್ಯಾಂಡಿಕ್ಯಾಪ್ಟ್ ಅವನು, ನನಗೆ ಆಸೆ ಅವ್ನು ನೋಡೋಣ ಅಂತ, ಅವ್ನು ನಿಲ್ಲಂಗೆ ಇಲ್ಲ, ಅಲ್ಲಿ ಒಳಗೆ ಬರ್ತಾನೆ, ಇಲ್ಲಿ ಬರ್ತಾನೆ, ಅಲ್ಲಿ ಕುಣಿ ಏನು ಕುಣಿ ಏನಾಗ್ಬಿಟ್ಟಿದೆ ಅಂದರೆ ಸುಮ್ಮನೆ ಸುಮ್ಮನೆ ಹಾಡ್ಕಿ ಬರ್ತಾರ ದೇವಸ್ಥಾನಕ್ಕೆ ಅನ್ನಂಗೆ ಆಗ್ಬಿಟ್ಟಿದೆ. ಸುಮ್ಮನೆ ಆಟಕ್ಕೆ ಬರ್ತಾರ, ನಾಟಕ ಬರ್ತಾರ ಅನ್ನಂಗೆ ಆಗ್ಬಿಟ್ಟಿದೆ ದೇವಸ್ಥಾನಕ್ಕೆ. ಬರೋಲ್ಲ ಏನು ಗೊತ್ತಾ, ಕೈ ಕಾಲು ಹುಷಾರಾಗಲಿ ನಾವು ಆಗ್ತಾ ಇರ್ತೀವಿ, ಹುಷಾರಾಗುತ್ತೆ ನೋಡಿ, ಕೈ ಬತ್ತ ನೋಡಿ, ಕಾಲು ಬತ್ತ ನೋಡಿ. ಅವರು ಏನು ತಿಳ್ಕೊಂಬಿಟ್ಟಾರೆ ಅಂದರೆ ಬರೀ ಹೇಳೋದು ಕೇಳ್ತಾರೆ, ನನ್ನೊಂದು ಫೋಟೋ ನೋಡ್ತಾರೆ ಅಷ್ಟೇ ಬರೋದು ಅವರು. ಅಲ್ಲಿ ಹೆಂಗೆ ಹುಷಾರಾಗಿದೆ ಅಂತ ಯಾರು ನೋಡೋದೇ ಇಲ್ಲ, ಹೆಂಗೆ ಏನಾಗಿ ಹುಷಾರಾಗಿದೆ, ಅಲ್ಲಿ ಏನು ಕಷ್ಟಪಟ್ಟು ಹುಷಾರಾಗಿದೆ ಯಾರು ಯೋಚನೆ ಮಾಡೋದೇ ಇಲ್ಲ. ಅವ್ನು ನೋಡಿ ಒಂದು ಸಲ ಹೇಳ್ತೀನಿ, ನನ್ನೇನು ತೀರ್ಮಾನ ಮಾಡಿದ್ದು ಏನು ಮಾಡಬಾರ್ದು ಅಂತ. ಅವನಲ್ಲಿ ಅವ್ನು ನಾಲ್ಕೈದು ಸರಿ ಬರ್ತಾನೆ ಅವನು. ನಾವೇನು ಹೇಳ್ತೀವಿ, ಹೋಗ್ಬಿಡಪ್ಪ, ನನಗೆ ನಾನು ಸ್ವಲ್ಪ ಕೋಪಿಷ್ಟ, ನಾನು ಬೈಯೋದು ಬೇಡ, ಯಾರು ಬ್ಯಾಡ್ ಮೆಸೇಜ್ ಮಾಡೋಕ್ಕೆ ಬೇಡ, ಹೋಗ್ಬಿಡಿ. ನಿಮಗೆ ಭಕ್ತಿ ಇದ್ರೆ ಇಲ್ಲ ಅಂದರೆ ನಿಮ್ಮ ನಿಮ್ಮನ್ನ ಏನು ಮಾಡೋಕ್ಕಾಗಲ್ಲ ನಾವು. ಈಗ ತಾಯಿ ತಂದೆ ಸಾಕ್ರಿ ಮಕ್ಕಳನ್ನ ಅಂತ ಹೇಳ್ತೀವಿ, ಸಾಕ್ರಿ ಮಕ್ಕಳನ್ನ ಕರ್ಕೊಂಬಂದು ಸಾಕ್ಸೋಕ್ಕಾಗಲ್ಲ ನಮ್ಮ ಕೈಲಿ. ಸಾಕ್ಬೇಕು ಅಂತ ಅವ್ರ ಮನ್ಸಲ್ಲಿ ಬರಬೇಕು. ಈಗ ನೋಡಿ ಅವನು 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 ಹೆಂಗಾಡ್ತಾನೆ ನೋಡಿ ಆ ಹುಡುಗ ಹಂಗೆ, ಅವ್ನು ಯಾರು ನೂಕಿರೋ ಆತಯ. ಅಲ್ಲೇ ಬೇರೆ ಕಡೆ ಎಲ್ಲ ಕೆಲವು ಕಡೆ ದೇವಸ್ಥಾನಗಳಲ್ಲಿ ನಿಲ್ ನಿಂತ್ಕೊಳಕ್ಕೆ ಬಿಡಲ್ಲ, ಕುತ್ಕೊಳಕ್ಕೆ ಬಿಡಲ್ಲ. ನಾವು ಕಲ್ಲು ಹಾಕಿದ್ದೀವಿ, ಈ ಈ ಮಾವಿನ ತೋಪು ನಮ್ದಲ್ಲ, ಆ ರೋಡು ನಮ್ದಲ್ಲ, ಈ ಜಾಗ ನಮ್ದಲ್ಲಪ್ಪ, ಕಲ್ಲು ಹಾಕಿದ್ದೀವಿ ಕುತ್ಕೊಳ್ರಿ ಅಂತ. ಕಲ್ಲು ಮೇಲೆ ಕುತ್ಕೊಳಕ್ಕೂ ನೀವು ಆಗಲ್ಲ, ಯಾರು ಬರ್ತಾರೆ ಹುಡ್ಕೊಂಡು ನಿಮ್ಮನ್ನ ಹೇಳಿ. ನಾವು ಕಾರಿ ಹುಡ್ಕೊಂಡು ಹೋಗ್ತೀವಿ, ಪೇಷಂಟ್ ಹುಡ್ಕೊಂಡು ಬರ್ತೀವಿ, ಅಂತರ ಫ್ರೀ ಕಟ್ತೀವಿ, ಬಸ್ ಚಾರ್ಜ್ ಕೊಡ್ತೀವಿ, ಯಾರು ಹಿಂಗೆ ಮಾಡ್ತಾರೆ ಏನು ಅಂದ್ಕೊಂಡೆ ದೇವಸ್ಥಾನಗಳು ನೀವೆಲ್ಲ ಅಂತ. ಶುದ್ಧವಾಗಿ ಬೇಜಾರಾದ ಏನು ಸಂಗತಿಗಳು ಅಂದರೆ ಇದೇ ಬೇಜಾರಾಗೋದು. ಯಾರಪ್ಪ ಮನುಷ್ಯ ಒಂದು ನಿಮಿಷ ದೇವ್ರ ಕಾಯಲ್ಲ, ಯಾರಪ್ಪ ಬಂದು ಒಳ ಜಗಳ, ಅರ್ಧ ಜಗಳ, ದಿನಕ್ಕೆ ಒಬ್ಬರ ಬರ್ತಾರೆ ಒಳ ಜಗಳ ಆಡ್ತಿಲ್ಲ, ಆಚೆ ಜಗಳ ಆಡ್ತಾರೆ, ಇಲ್ಲ ನಿಂತ್ಕೊಂಡು ಹೋಗಿ ಬೇಗ ಹೋಗ್ಬೇಕು ಅಂತಾರೆ. ಹುಷಾರಾಗುತ್ತಾ ಕೇಳ್ಬಿಟ್ಟು ಲಾಸ್ಟಿಗೆ ಕೇಳ್ಬಿಡ್ತಾರೆ ನಮ್ಮನ್ನೇ. ನಾವು ಹುಷಾರಾಗುತ್ತೆ ಭರವಸೆ ಕೊಡ್ಬೇಕು ಅವ್ರಿಗೆ ಬುಕ್ಕಲ್ಲಿ ಬರೆದು. ಹಾಂ, ಎಷ್ಟು ದಿನಕ್ಕೆ ಹುಷಾರಾಗುತ್ತೆ ಕೇಳ್ತೀರಿ. ಈ ಭ್ರಮೆಗಳು ಯಾವಾಗ ಬಿಡ್ತೀರಿ ಅವರೇ ಕಂಡ್ರೆ ಮಳೆ ಬೆಳೆ ಬರೋದು. ಆಮೇಲೆ ಜಾತಿಗಳು, ಆ ಜಾತಿ ಈ ಜಾತಿ, ಆ ಧರ್ಮ ಈ ಧರ್ಮ ಗುದ್ದಾಡ್ತೀರಿ. ಇಲ್ಲಿ ನೋಡಿ, ಏನು ಹೆಸರು?
ಇಮ್ತಿಯಾಜ್.
ಇಂತಿಯಾಜ್ ಅಂತೆ. ನಾನು ರಾಮಚಂದ್ರ. ಎಲ್ಲಿದೆ ಜಾತಿ, ಎಲ್ಲಿದೆ ಧರ್ಮ ತೋರಿಸಿ ನೋಡ್ತೀನಿ ನಾನು. ಇಲ್ಲಾರ ಒಂದು ಯಾವುದೋ ಒಂದು ಸಂಘ ಮಾಡ್ಕೊಂಬಿಟ್ಟು ನೋಡಿ, ಯಾರು ಪುಣ್ಯಾತ್ಮರು ತೋಟಗಳಿಗೆ ನೀರು ಹಾಕ್ತಾರಂತೆ, ಪ್ರಾಣಿ ಪಕ್ಷಿ ನೀರು ಹಾಕ್ತಾರಂತೆ ಯಾರೋ ಸಂಘ ಕಟ್ಕೊಂಡು. ನಾನು ನೋಡಿ ನಾನೇ ಅವ್ರಿಗೆ, ನಾವು ನೀರು ಇಕ್ತಾ ಇದ್ದೀವಿ ಪ್ರಾಣಿ ಪಕ್ಷಿಗೆ, ಆಮೇಲೆ ಟಬ್ಬಲ್ಲಿ ಇಕ್ಬೇಕು ಅಂತ ಗೊತ್ತಾಯ್ತು. ಆಮೇಲೆ ನಾನು ನಾನು ಅವ್ರಿಗೆ ಅಭಿಮಾನಿ, ಇನ್ನೂ ಹೆಂಗಿದೆ ಅಂತ. ಯಾರಿಗೆ ಕೆಲವು ಜನ ಸಣ್ಣ ಸಣ್ಣ ಸಂಘ ಕಟ್ಕೊಂಡು ಸಣ್ಣ ಸಣ್ಣ ಹುಡುಗರು, ಇನ್ನು ಕಾಲೇಜ್ ಹುಡುಗರು, ಸ್ಕೂಲ್ ಹುಡುಗರು ಕಟ್ಕೊಂಡು ಮತ್ತು ಲೇಡೀಸ್ ಒಂದು ಗ್ಯಾಂಗ್ ಮಾಡ್ಕೊಂಡು ಅಲ್ಲೆಲ್ಲ ತೋಟಗಳಲ್ಲಿ, ಹೊಲಗಳಲ್ಲಿ, ಕಾಡಿಗೆ ಹೋಗಿ ನೀರು ಹಾಕ್ತಿದ್ದಾರೆ, ಮರ ಮರಕ್ಕೆ ನೀರು ಕಟ್ತಿದಾರಂತೆ ಪುಣ್ಯಾತ್ಮರು. ಮಾಡಿ ಒಳ್ಳೆ ಕೆಲಸಗಳನ್ನ. ಪ್ರಾಣಿ ಪಕ್ಷಿ ನೀರಿಲ್ಲ, ದನಕರಿ ನೀರಿಲ್ಲ, ಮನುಷ್ಯರು ಬ ಮನುಷ್ಯರೇನು ಬಿಸಿಲು ನೀರು ಕುಡಿತಿದ್ದಾರೆ ಅಲ್ವಾ? ಕುಡಿತಿಲ್ವ ನಿಮ್ಮ ಮನುಷ್ಯರು? ದನಕರ ಎಲ್ಲಿ ಕುಡಿತೇವೆ? ಮಾಡಿ ನಿಮ್ಮ ಅಕ್ಕಪಕ್ಕ ತೋಟಗಳು ನೀರು ಬಿಡಿ, ಮನೆ ಮ್ಯಾಕೆ ನೀರಿಕ್ಕಿ, ನಿಮ್ಮ ಅಕ್ಕಪಕ್ಕ ನೀರಿಕ್ಕಿ. ಅಥವಾ ಕೊಳವೆ ಬಾವಿ ತೆಗಿಸ್ತಿರಲ್ಲ, ದಯವಿಟ್ಟು ನೀರು ಬಂದಿರಲ್ಲ ಕೊಳವೆ ಬಾವಿ ಮುಚ್ಚಿ.
ಒಳ್ಳೆಯರ ಬಗ್ಗೆ ಯೋಚನೆ ಮಾಡಿ, ಒಳ್ಳೆಯರ ಬಗ್ಗೆ ಮಾಡಿ. ಸಣ್ಣ ಸಣ್ಣ ವಿಷಯಕ್ಕೆ ಬ್ಯಾಡ್ ಮೆಸೇಜ್ ಮಾಡೋದು, ಸಣ್ಣ ಸಣ್ಣ ಯೂನಿಕ್ ನೋಡೋದು ಮಾಡಬೇಡಿ. ಯಾರೋ ಜಾಗದಲ್ಲಿ ಪುಣ್ಯಸ್ಥಳ ಉದಾಹರಣೆ ನಮ್ಮದೇ ತಗೊಳ್ಳಿ, ಸಾವಿರಾರು ಜನಕ್ಕೆ ಅನುಕೂಲ ಮಾಡ್ತಿದ್ದೀವಿ ನಾವು. ನೂರಾರು ಜನ ಆಟೋದವರು ಜೀವನ ಮಾಡ್ತಾರೆ, ನೂರಾರು ಜನ ಅಂಗಡಿ ಜೀವನ ಮಾಡ್ತಾರೆ, ಎಷ್ಟು ಜನ ಬಂದು ಪೇಷಂಟ್ ಹುಷಾರಾಗ್ತಾರೆ, ಅವಳ ಏನೇನೋ ಆಗ್ತಾಯಿದೆಯಂತೆ. ನೂರಾರು ಜನಕ್ಕೆ ಹುಷಾರು ಮಾಡ್ತೀವಿ, ಬರ್ತೀರಾ, ಒಂದು ಮಗು ಒಂದು ಮಗು ಅಳುತ್ತೆ ಅಂತೀರಾ, ಏನು ನಗಬೇಕು ಅಳಬೇಕು ಗೊತ್ತಾಗಲ್ಲ. ಮಗು ಅಳುತ್ತೆ, ನಾಲ್ಕು ವರ್ಷ ಮಗು, ಐದು ವರ್ಷ ಮಗು ಅಂತೀರಿ, ಆ ಗಂಡೊಳಗೇನೆ ಹೆಂಡತಿಯೊಳಗೇನೆ ಅಂತೀರಿ, ಮಕ್ಕಳೊಳಗೆ ಮಕ್ಕಳು ಸಾಕ್ತಿಲ್ಲ. ಏನು ಸಂಸ್ಕೃತಿ, ಏನು ಸಂಸ್ಕಾರ ಎಲ್ಲೋಯ್ತು ನಮ್ಮದೆಲ್ಲ. ಅಪ್ಪ ಅಮ್ಮನ ಸಾಕೋದು ದೊಡ್ಡ ಸಂಸ್ಕೃತಿ ಅಪ್ಪ. ಅಪ್ಪ ಅಮ್ಮನ ಸಾಕಲ್ಲ ಅನ್ನೋ ಭೂಮಿ ಮೇಲೆ ಹುಟ್ಟಿದ್ದೆ ವ್ಯರ್ಥ. ಎತ್ತ ತಾಯಿ ತಂದೆ ಅನ್ನ ಹಾಕಿಲ್ಲ ಅನ್ನೋ ಭೂಮಿ ಮೇಲೆ ಅವ್ನು ಯಾರಾಗಲಿ ಅವ್ರೆ, ಅದು ಯಾವ ಹೆಣ್ಣಾಲಿ ಗಂಡಾಲಿ ವೇಸ್ಟು. ಜನ್ಮ ಕೊಟ್ಟು ತಂದೆ ತಾಯಿ ಸಾಕ ಹೇಗ್ತಿಲ್ಲ ಅಂದ್ರೆ ಮತ್ತೆ ಭೂಮಿ ಮೇಲೆ ಹುಟ್ಟಿದ್ದೆ ವ್ಯರ್ಥ. ಸಾಕಿ ನಿಮ್ಮ ಅಪ್ಪ ಅಮ್ಮಗಳನ್ನ ನೋಡಿ, ನಿಮ್ಮ ಗುರುವಿಗೆ ಗೌರವ ಕೊಡಿ, ಕೊಡಿ ಗೌರವ ಆಗುತ್ತಾ? ಏ ಬಾಪಾಲೆ, ಯಾರು ಕಡೆ ನೀವು ಗೊತ್ತಾಡಿ, ಅಲ್ಲೆಲ್ಲ ಸಿಬೇಡಿ ಆಯ್ತಾ? ಎಲ್ಲಿ ನೀವು ಇರ್ತೀರಾ ಮಾಡ್ತೀವಿ ಪಾಪನ
ಕೇಳಿಸ್ಕೊಳ್ಳೋದು ಏನು ಹೇಳ್ತಾರೆ ನೀಟಾಗಿ ಕೇಳಿಸ್ಕೊಳ್ಳಿ.
ನೋಡಿ. ದಯವಿಟ್ಟು ನಿಮ್ಮಲ್ಲಿ ವಿನಂತಿ ಒಂದೇ, ನಾವು ದೇವಸ್ಥಾನದಲ್ಲಿ ಯಾವತ್ತೂ ಎಲ್ಲೂ ಬೋರ್ಡ್ ಹಾಕಿಲ್ಲ ನಿಮಗೆ ಹುಷಾರು.